ನಮ್ಮ ಕಂಪ್ನ್ಯಾಗ ರೀ ಆರಾಟ ನೀವು ಹೊಡಿಬೇಕನ್ನೋ ರೂಲ್ಸ್ ಇಲ್ಲ ಇಲ್ಲ ಗಾಡಿ.
ಹ್ಞೂ
ನೀವು ಇವತ್ತು ತುಂಬಿರಿ, ನಾಳೆ ಖಾಲಿ ಮಾಡ್ರಿ, ನಿನ್ನ ಗಾಡಿ ಎಲ್ಲೈತೆ ಅಂತ ಕೇಳಂಗಿಲ್ಲ ಅವ್ರು.
ಹ್ಞೂ
ಆರಾಮ್ ಸಿರಿ ಹೋಗು, ಆರಾಮ್ ಸಿರಿ ಬರೋದು, ಖಾಲಿ ಮಾಡೋದು, ನಿನಗೆ ಬೇಕಾದಟ್ಟು ಹೊಡೆದು
ನಮಗೆ ರೊಕ್ಕ, ನಮಗೆ ದುಡ್ಡು ಬೇಕಾದ್ರೆ ಹೊಡಿದು, ದುಡ್ಡು ಬೇಕಾದ್ರೆ ಹೊಡಿಯಂಗಿಲ್ಲ ರೀ.
ಅವ್ರು ನಿಮ್ಮ ಮೇಲೆ ಡಿಪೆಂಡ್ ಮಾಡಿಟ್ಟಿದ್ದಾರೆ ಅವರು.
ಹಾಂ ಹಾಂ ಹಾಂ
ಅವ್ರು ನೀವು ಅರ್ಜೆಂಟ್ ಬಂದು ಖಾಲಿ ಮಾಡ ಅನ್ನಂಗಿಲ್ಲ ಅವ್ರು.
ಹ್ಞೂ
ಬಾಪ ನಾ ಮಾಲ್ ಐತೆ ಅರ್ಜೆಂಟ ಖಾಲಿ ಮಾಡಿ.
ಇದು ಕಂಪನಿ ಓನರ್ ಅಂದ್ರೆ MLA ಅವರ ಹೆಸರೇನಂತ ಹೇಳ್ಬೋದಾ ಸರ್?
MLA ಹೆಸರು ಬೇರೆ ಬೇರೆ ಗಾಡಿಗಳು ಬಂದು ತುಂಬ್ತಾರೆ ಕಂಪ್ನ್ಯಾಗ.
ಅಲ್ಲಿ
ನಮ್ಮ ಕಡೆ ತುಂಬ್ತಾರೆ, ನಮ್ಮ ನಮ್ಮ.
ಟ್ರಾನ್ಸ್ಪೋರ್ಟ್ ನಮ್ದು ಐತ್ಲ, ಬುಕ್ಕಿಂಗು ನಮ್ದು, ಆರ್ಡ್ರು ನಮ್ದು, ಎಲ್ಲ ನಮ್ದು.
ಎಲ್ಲ ನಿಮ್ಮದೇ
ಹ್ಞೂ
ನಮಗೆಲ್ಲ ಸಂಪೂರ್ಣ ಆಗೈತಿ, ನಮಗೊಂದು ದುಡ್ಡು ಲಾಭ ಆಗಿದಾವ ಅಂದ್ರೆ ಕಿರಿಕಿರಿ ಇಲ್ಲ ರೀ, ಒಣ ಟೆನ್ಷನ್ ಇಲ್ಲ.
ಈ ಕಂಪನಿಯಲ್ಲಿ?
ಅಂದ್ರೆ ಈ ಜರ್ಮನಿ ಸಾಮಾನು ರೆಡಿ ಹಾಕೋಲ್ರಿ, ಅದಕ್ಕೆ ಪೌಡ್ರ್ ರೆಡಿ ಆಕತಿ. ಅಲ್ಲಿಂದ ಬೆಳಗಾವಿಯಿಂದ ಮತ್ತೆ ಬೇರೆ ಕಡೆ ಬೇರೆ ಕಡೆ ಗುಜರಾತ, ಪುನಾ.
Company Belagavi MLA company ಗಾಡಿ ಏನ, MLA Seth and company ಗಾಡಿ.
ಬೆಳಗಾವಿ MLA ಅವ್ರದ್ದೇ ಗಾಡಿ ಇದು.
ಹ್ಞೂ
ಹಾಂ,
ಸಾಧಾರಣ ಎಷ್ಟು ಗಾಡಿ ಇದೆ MLA ಹತ್ರ? ನೋಡೇ ಇಲ್ಲ.
ಓನರ್ ಅಂತ ಈ ಗಾಡಿ ಡ್ರೈವರ್ ಓನರ್ ಅಂತ ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ ಪಾಪ. ಆದ್ರೆ ಎಲ್ಲ ಮೇಂಟೆನೆನ್ಸ್ ಮಾಡೋ ಅವ್ರು ಏನು ಗಾಡ್ಯಾಗ ಹತ್ತಂಗಿಲ್ಲ, ಗಾಡಿ ನೋಡಂಗಿಲ್ಲ. ನಮಗೆ ಟೈರ್ ಇಲ್ಲ, ಟೈರ್ ಕೊಟ್ಟು ಹಿಂಗಾಗೈತೆ ಹಂಗಾಯ್ತು, ಹಾಂ ಮಾಡಿಸೋದು ಕೆಲಸ ಮಾಡಿಸೋದು, ಹೋಗೋದು, ಒಟ್ಟ ಬರೋದು.
ಇವಾಗ ಅನ್ಸೀಸನ್ ಆಗ್ಬಿಡ್ತಂದ್ರೆ ನಿಮಗೆ ಸ್ಯಾಲ್ರಿ ಸಿಗತ್ತಾ?
ಇಲ್ಲ ಇಲ್ಲ ಇಲ್ಲ,
ಹ್ಞೂ ಹ್ಞೂ
ಕೊಡಲ್ಲ.
ನಮಗೆ ರೆಸ್ಟ್ ಹೋದ್ರೆ ಸಾಕು ಅನಿಸಿರ್ತದೆ ನಮಗೆ.
ನಿಮಗೆ
ಹಾಂ
ಹ್ಞೂ
ರೆಸ್ಟ್ ಸಿಕ್ಕಿದ್ರೆ ಸಾಕನ್ಸುತ್ತೆ.
ಸಾಕು, ಒಂದು ತಿಂಗಳು ಬಂದ ಆಗಲಿ ಮಾಲ್ ಇದು ಖಾಲಿ ಆಗಲಿ, ಆರಾಮ್ ಒಂದು ತಿಂಗಳು ಊರಾಗ ತಿಂದ.
ಹ್ಞೂ
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಎಲ್ಲಿ ಸರ್ ನಿಮ್ಮ ಊರು?
ನಮ್ಮೂರು ಯರಗಟ್ಟಿ ತಕ್ಕ ಬಾಜು ಕಡ್ಕೋದ, ಬೆಳಗಾವಿಂದ 80 ಕಿಲೋಮೀಟ್ರ್.
ಹಾಂ ಹಾಂ
ಬೆಳಗಾವಿಯಿಂದ ಮುಂದೆ.
ಹಾಂ, ಬೆಳಗಾವಿಂದ 80 ಕಿಲೋಮೀಟ್ರ್ ಐತಿ.
ಇದು ಗಾಡಿ ಸಹ ಅಲ್ಲಿಂದೇನಾ ನೀವು?
ಈ ಬೆಳಗಾವಿ ಸೇಟ್ ಅಂಡ್ ಕಂಪ್ನಿ ಗಾಡಿ,
ಇಲ್ಲ, ಬೆಳಗಾವಿ.
ಓಕೆ, ನೀವು ಡ್ರೈವರ್ಸಾ
ಹಾಂ
ನಾವು ಡ್ರೈವರ್ಸ್.
ಸರ್? ಇದು ಕಂಪ್ನಿ ದೊಡ್ಡ ಕಂಪನಿನಾ?
Company Belagavi MLA company ಗಾಡಿ ಏನ, MLA Seth and company ಗಾಡಿ.
ಬೆಳಗಾವಿ MLA ಅವ್ರದ್ದೇ ಗಾಡಿ ಇದು.
ಹಾಂ
ಹಾಂ,
ಸಾಧಾರಣ ಎಷ್ಟು ಗಾಡಿ ಇದೆ MLA ಹತ್ರ
ಈಗ ಕಮ್ಮಿ ಕಮ್ಮಿ ಅಂದರೂ 80 ಗಾಡಿ ಇದಾವು ಈಗ.
ಇವಾಗ?
ಮೊದಲು ನಾವು ಹತ್ತಿದಾಗ 100 ಗಾಡಿ ಇದ್ದು.
ಓಕೆ, ಆವಾಗ
ಹಾಂ, 2017ರಾಗ 100 ಗಾಡಿ ಇದ್ದು.
2017ರಲ್ಲಿ.
ಹಾಂ,
ಹಾಂ
ಇವಾಗ 20 ಗಾಡಿ ಕಡಿಮೆ ಆಗಿದೆಯಾ?
20 ಗಾಡಿ ಕಡಿಮೆ ಅಂದ್ರೆ ಎಲ್ಲ ಹೊಸ ಹೊಸ ಗಾಡಿ ತೆಗಿಯಾಕೈತಿ ಈಗ.
ಇವಾಗ ಹಳೇದೆಲ್ಲ ಸೇಲ್ ಮಾಡ್ತಿದ್ದಾರೆ.
ಹಾಂ, ಹಳೆವೆಲ್ಲ ಸೇಲ್ ಮಾಡಿ ಕೊಡಾಕತ್ತಾರ ಇವನ್ನೆಲ್ಲ.
ಓಕೆ,
ಎಲ್ಲ BS6 ಗಾಡಿ ತೆಗಿಯಾಕೈತಿ ಬಿಡ, 16 ಟೈರ್ ತೆಗಿಯಾಕತ್ತ.
ಇದು ಕಂಪನಿ ಓನರ್ ಅಂದರೆ MLA ಅವರ ಹೆಸರೇನಂತ ಹೇಳ್ಬೋದಾ ಸರ್?
MLA ಹೆಸರು ಅಷ್ಟು ನಮಗೆ ಕಮ್ಮಿ, ಆದ್ರೆ ಇದು ನಡ್ಸೋರೆಲ್ಲ ಭರತ್ ಪಾಟೀಲ್ ಅಂತೇಳಿ ಕಂಪನಿ ಮ್ಯಾನೇಜರ್, ಎಲ್ಲ ಅವ್ರ ಕೈಯಾಗ ಹತ್ತಿರ ಇಟ್ಟಿರಲ್ಲ.
ಅವ್ರು
ಓಕೆ
ಅವ್ರು ಬಿಟ್ಟು ಮಾಲಕರಂತ ಯಾರು ಗಾಡಿ ಸನಿಹಕ್ಕೆ ಬರಂಗಿಲ್ಲ. ಮಾಲಕರು ಯಾವ ಗಾಡಿ ಡ್ರೈವರ್ ಅನ್ನೋದು ಅವ್ರಿಗೆ ಗೊತ್ತೂ ಇಲ್ಲ. ಆದರೂ ಏನು ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಅವ್ರು ಭರತ್ ಪಾಟೀಲ್ ಸರ್ ಅವ್ರೊಬ್ಬರೇ ಮಾಡೋರು ಅದನ್ನೆಲ್ಲ.
ಓಕೆ, ಓನರ್ ಯಾರಂತ ಇದುವರೆಗೆ ನೋಡೇ ಇಲ್ಲ.
ಈ ಓನರ್ ಅಂತ, ಈ ಗಾಡಿ ಡ್ರೈವರ್ ಓನರ್ ಅಂತ ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ ಪಾಪ.
ಆದ್ರೆ ಎಲ್ಲ ಮೇಂಟೆನೆನ್ಸ್ ಮಾಡೋ ಮ್ಯಾನೇಜರ್ ಒಬ್ಬರಿಗೆ ಗೊತ್ತಿದಲ್ಲ.
ಅವ್ರಿಗೆ ಗೊತ್ತಿದೆ ಓನರ್ ಅಂತ.
ಹಾಂ, ಎಲ್ಲ A to Z company ನಡ್ಸೋರು ಅವ್ರೊಬ್ಬರೇ.
ಓಕೆ.
ದೂಸರಾ ಮತ್ತೊಬ್ರು ಯಾರಿಗೂ ಮಾಲಕರಿಗೆ ಗೊತ್ತಿಲ್ಲ, ಯಾರಿಗೂ ಮ್ಯಾನೇಜರ್ ಇಲ್ಲ.
ಹೇಳಿದ್ರು.
ಮಾಲಕರು ಭೇಟಿಯಾಕಾರ ಅದು ಇದೇ ಗಾಡಿ ಗಾಡಿ ಡ್ರೈವರ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹೌದು, ಓನರಿಗೆ ನೋಡಿದ್ದೀರಾ
ಹಾಂ, ಓನರ್ ಎಲ್ಲಿ ಇರ್ತಾರೆ, ಆಫೀಸಾಗ ಬರ್ತಾರೆ, ಅವ್ರದ್ದು ಏನು ಬರೋರು ಒಳಗೆ ಕುಂತು ಬಿಡ್ತಾರೆ, ಅಟ್ ಸಹಿ ಮಾಡ್ಸಕ್ಕೆ ಹೋಗೋದು, ಸಹಿ ಮಾಡಿಕೊಡ್ತಾರೆ, ಅಟ ಮುಗೀತು ನಮ್ಮ ಡ್ಯೂಟಿ.
ಅಷ್ಟೇ.
ಅವ್ರು ಏನು ಮಾತಾಡೋಲ್ಲ, ಏನು ಅನ್ನಂಗಿಲ್ಲ, ಡ್ರೈವರ್ಗಳಿಗೆ ಏನು ಶಬ್ದ ಮಾತಾಡಂಗಿಲ್ಲ ಅವರು. ಅವರು ರಾಜಕೀಯಲ್ಲಿ ಅವ್ರ ಅಪ್ಪರ ರಾಜಕೀಯ ಮತ್ತು ಅವ್ರ ತಳಗ ಅವ್ರ ಕೈಯಾಗ ಪೂರ ಹತೋಟಿ ಅವ್ರದ್ದು. ಮತ್ತೊಂದು ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರ ಗಾಡಿ ಬರ್ತಾರೋ ಅಟ್ ಅಡ್ಡಾಡ್ತಾರೋ ನೋಡ್ತಾರೋ ಸುಮ್ಮ ಹೋಗಿ ಬಿಡ್ತಾರೆ.
ಕಂಪನಿ ಹೆಸರೇನಂತ ಹೇಳ್ಬೋದಾ?
ಬೆಳಗಾವಿ ಶೇಟ್ ಆ್ಯಂಡ್ ಕಂಪನಿನ ಅಂತಾರೆ ಅದಕ್ಕೆ.
ಕಂಪನಿ ಹೆಸರೇ ಅದು.
ಸೇಟ.
ಹಾಂ, ಶೇಟ್ ಆ್ಯಂಡ್ ಕಂಪನಿನ ಅಂತಾರೆ.
ಆ ಥರ.
ಹಾಂ,
ಅಂದರೆ ಇವಾಗ ಎಲ್ಲ ಇರೋದು 14 ವೀಲೇನಾ?
ಹ್ಞೂ, ಇಲ್ಲ, ಸೊಲಬಿಲ್ಲ.
ಎಲ್ಲಿ
16 ವೀಲ್,
ಹಾಂ, 16.
14 ಟೈರ್ 16 ಟೈರ್ ಅವ್ರ ಸಬ್ ಅಟ್ಟು ಅದಾವು,
12 ಟೈರ್ ಇಲ್ಲ.
ಬರ.
ಬಾರ ಟೈರ್ ಇಲ್ಲ, ಎಲ್ಲ ಕೊಟ್ಟು ಬಿಟ್ಟಾರ. 14 ಟೈರಿಗೆ ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು 15 ಗಾಡಿ ಇಟ್ಟದಾವು. ಎಲ್ಲ 16 ಟೈರ್ ಹೊಸ ಹೊಸ ಗಾಡಿ ಬಂದ.
ಈ ಕಂಪನಿಗೆ ನೀವು ಬಂದು ಎಷ್ಟು ವರ್ಷ ಆಯಿತು?
ನಾವು 2016 ಎಂಡಕ್ಕೆ ಬಂದಿದ್ವಿ ನಾವು.
2017 ಸ್ಟಾರ್ಟಿಂಗ್.
ಹಾಂ
ಓಕೆ. ಈ ಗಾಡಿ ತಂದಿರೋದು ನೀವೇನಾ?
ಹಾಂ, ಈ ಗಾಡಿ ಫಸ್ಟಿಗೆ ಚೆಸ್ ಹತ್ತಿದವ್ರು ನಾವೆಲ್ಲ ಹತ್ತೀವಿ, ನಾವು ಹತ್ತೀವಿ.
ನೀವೇ ತಗೊಬಂದಿರೋದು?
ಹಾಂ,
ನೀವೇ ತಗೊಬಂದು ಇವಾಗ ನೀವೇ ಓಡಿಸ್ತಿದ್ದೀರ?
ನಾವು ಇನ್ನಾರು ನಾವು ಓಡಿಸ್ತಾ ಹೋಗ್ತೀವಿ. ಒಂದು ಒಟ್ಟು ನಮ್ಮ ಸ್ವಂತ ಗಾಡಿ ಇದ್ದಂಗೆ ನಾವು ಓಡಿಸಿ ಬಿಡ್ತೀವಿ.
ಮಾಲಕರ ಗಾಡಿ ಅನ್ಸೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರು ಏನು ಗಾಡ್ಯಾಗ ಹತ್ತಂಗಿಲ್ಲ, ಗಾಡಿ ನೋಡಂಗಿಲ್ಲ. ನಮಗೆ ಟೈರ್ ಇಲ್ಲ, ಟೈರ್ ಕೊಟ್ಟು ಹಿಂಗಾಗೈತೆ ಹಂಗಾಯ್ತು, ಹಾಂ ಮಾಡಿಸೋದು ಕೆಲಸ ಮಾಡಿಸೋದು, ಹೋಗೋದು, ಒಟ್ಟು ಬರೋದು, ಒಟ್ಟು ಗಾಡಿ ಸ್ವಚ್ಛ ಇಟ್ಕೋದು, ಒಟ್ಟು ಗಾಡಿ ಆರಾಮ್ ಸರಿ ಹೊಡಿದು ನಮ್ದಾಗದು.
ಓ, ನಿಮ್ಮ ಸ್ವಂತ ಗಾಡಿ ಅನ್ಸ್ಬಿಟ್ಟಿದೆ ನಿಮಗೆ
ಹಾಂ, ನಮ್ಮ ಸ್ವಂತ ಗಾಡಿ ಅನಿಸಿಬಿಡ್ತೀವಿ. ವಾರಕ್ಕೊಮ್ಮೆ ಮನೆಗೆ ಹೋಗ್ತೀವಿ, ವಾರಕ್ಕೊಮ್ಮೆ ಮನೆಗೆ ಗಾಡಿ ಮಾಡ್ತೀವಿ, ವಾರದಾಗ 2 ದಿವಸ ಓಣಿಗೆ ಬಗೆಹರ್ತೇವೆ.
ಇವಾಗ. ನಿಮ್ಮ ಸ್ವಂತ ಟ್ರಾನ್ಸ್ಪೋರ್ಟು,
ಹ್ಞೂ
ಹಾಂ, ಸ್ವಂತ ಎಲ್ಲ ಎಲ್ಲ ಅವ್ರದ್ದೇ.
ಸ್ವಂತ ಎಲ್ಲ.
ಹ್ಞೂ
ಎಲ್ಲಿಂದ ಲೋಡಿಂಗ್ ಮಾಡ್ತೀರಾ?
ಈಗ ಗೋವಾ ಲೋಡ್ ಮಾಡ್ತೀವಿ, ಬೆಳಗಾವಿ ಹಿಂಡಲ್ ಫ್ಯಾಕ್ಟ್ರಿ ಖಾಲಿ ಮಾಡ್ತೀವಿ.
ಓಕೆ. ಎಲ್ಲ ಗಾಡಿ 80 ಗಾಡಿ
ಹಾಂ ಹಾಂ.
80 ಗಾಡಿ
ಒಂದೇ ಫ್ಯಾಕ್ಟ್ರಿಗೆ?
ಹ್ಞೂ
ಒಂದೇ ಫ್ಯಾಕ್ಟ್ರಿ 80 ಗಾಡಿ. ಇನ್ನೂ ದೂಸರಾ ಬೇರೆ ಬೇರೆ ಗಾಡಿಗಳು ಕಂಪ್ನ್ಯಾಗ ತುಂಬ್ತಾವೆ ಬಂದು.
80 ಗಾಡಿ ಒಂದೇ ಫ್ಯಾಕ್ಟ್ರಿಯಿಂದ
ಹ್ಞೂ.
ಎಲ್ಲ 80 ಗಾಡಿ ಒಂದೇ ಫ್ಯಾಕ್ಟ್ರಿ ತುಂಬ್ತಾವು. ಆದ್ರೆ ಬೇರೆ ಕಂಪ್ನಿಯೂ ಅಟ್ಯಾಚ್ ಮಾಡ್ಯಾರ, ಬೇರೆ ಬೇರೆ ಗಾಡಿಗಳು ಬಂದು ತುಂಬ್ತಾರೆ ಕಂಪ್ನ್ಯಾಗ.
ಅಲ್ಲಿ
ನಮ್ಮ ಕಡೆ ತುಂಬ್ತಾರೆ, ನಮ್ಮ ನಮ್ಮ.
ಟ್ರಾನ್ಸ್ಪೋರ್ಟ್ ನಮ್ದು ಐತ್ಲ, ಬುಕ್ಕಿಂಗು ನಮ್ದು, ಆರ್ಡ್ರು ನಮ್ದು, ಎಲ್ಲ ನಮ್ದು.
ಎಲ್ಲ ನಿಮ್ಮದೇ.
ಹಾಂ,
ಹ್ಞೂ
ಅಂದರೆ ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ?
ಡೈಲಿ ಕಮ್ಮಿ ಕಮ್ಮಿ ಒಂದು 100 ಗಾಡಿ ಆಗತ್ತಾವ.
100 ಗಾಡಿ ಡೈಲಿ.
ಹಾಂ, ಡೈಲಿ 100 ಗಾಡಿ
ಡೈಲಿ ಮತ್ತು ಬಾಕ್ಸೈಡೇ ತುಂಬೋದು.
ಹ್ಞೂ.
ಡೈಲಿ. ಇಲ್ಲಿ ಬಾಕ್ಸರ್ ತುಂಬ ಅಲ್ಲಿ ಖಾಲಿ ಮಾಡೋದು, ಎಂಟಿ ಬರೋದು, ಮತ್ತೆ ತುಂಬ್ಕೊಂಡು ಹೋಗೋದು.
ಇವಾಗ ಎಂಟಿ ಇದೆ ಗಾಡಿ
ನೋಡಿ.
ಈಗ ಲೋಡ್ ಐತಿ ಈಗ.
ಬಾಕ್ಸೈಡು,
ಹ್ಞೂ
ಹಾಂ,
ಮತ್ತೆ ಆ ಕಡೆನೇ ಎಂಟಿ.
ಹ್ಞೂ.
ಆ ಕಡೆಯಿಂದ ಚೌರಾಮಿಗೆ ಎಂಟಿ ಬರ್ತದೆ.
ಓಕೆ. ಇವಾಗ ಗೋವಾ, ಬೆಳಗಾಮಿಂದ ಮತ್ತೆ ಗೋವಾಗೆ ಎಂಟಿ ಬರಲ್ಲ,
ಎಂಟಿ ಬೆಳಗಾವಿಂದ ಗೋವಾಕ್ಕೆ ಎಂಟಿನ ಬರ್ತೇವೆ ನಾವು.
MT ಬರ್ತೀವಿ.
ಎಂಟಿನೇ
ಹಾಂ,
ಹ್ಞೂ.
ಲಾಸ್ ಆಗಲ್ವಾ?
ಇಲ್ಲಿ ಬುಕ್ಕಿಂಗ್ ಆರ್ಡ್ರ್ ನಮ್ದು ಐತಲ್ರಿ ಅದು ಸ್ವಂತ
ಸ್ವಂತ ಲೋಡು
ಅಂದ್ರೆ 2000 ಬಾಡಿಗೆ ಇರೋದು ನಮಗೆ.
ಬುಕ್ಕಿಂಗ್.
ನಿಮಗೆ
ಹಾಂ, ಆರ್ಡ್ರ್ ಅಂದ್ರೆ ಬುಕ್ಕಿಂಗ್ ಮಾಲ ತಂದು ಒಟ್ಟು ಮಾಲ ಕಪ್ಪಿಸ್ಬೇಕು ನಮ್ಮ ಕಂಪ್ನಿಗೆ ಇರ್ತೈತೆ ಅದು.
ಹಾಂ.
ಇಷ್ಟು ಸಾವಿರ ಟನ್ ಅಂತ
ಹಾಂ, ಇದು ಎಷ್ಟು ಟೈಮ್ ಮುಗಿಸ್ಬೇಕು.
ಹ್ಞೂ
ಟೆಂಡರ್ ಥರ.
ಹ್ಞೂ.
ಹಾಂ, ಟೆಂಡ್ರ್ ಇವ್ರ ನಮ್ಮ ಕಂಪ್ನಿ ಟೆಂಡ್ರ್ ಐತದ.
ಹೌದು, ಆ ಥರ.
ಹ್ಞೂ,
ಇವಾಗ ಸಾಧಾರಣ ಎಷ್ಟು ವರ್ಷ ಆಯ್ತು ಇದೇ ಥರ ರೂಟೀನ್?
ಇದು 2017ರಾಗ ಬಾಕ್ಸ ಚಾಲೂ ಆಗೈತೆ ರೀ, 16ರಾಗ ಚಾಲೂ ಆಗೈತಿ.
ಅವಾಗಿಂದ ನೀವೇ ಓಡಿಸ್ತಿದ್ದೀರಾ?
ಹಾಂ, ಅವಾಗಿಂದ ಹಳ್ಳಿ ಗಾಡಿ ತಂದು BS3 ಗಾಡಿ ಇತ್ತದ.
ಅದು 12 ವೀಲ್?
ಯಾ 14 ಟೈರ್ ಅದು.
ಅದು 14 ಟೈರ್.
ಹಾಂ, ಅದು BS3, ಅದು BS3 ಗಾಡಿ ಇತ್ತು.
ಹ್ಞೂ
ಇದು BS4 ಬಂದು. ಆ BS3 ಗಾಡಿ ಕೊಟ್ರೆ BS4 ಬಂದು BS4 ಅವಾಗಿಂದ ಇಲ್ಲೇ ದುಡಿಯಾಕತ್ತೀವಿ ನಾವು.
ಇದೇ ಕಂಪನಿಯಲ್ಲಿ ಏನು ಅನಿಸ್ತಾ ಇದೆ ಕಂಪನಿ ಬಗ್ಗೆ ನಿಮಗೆ?
ಹ್ಞೂ. ಕಂಪ್ನಿಯ ನಾವು ರಗಡೆ ಅನ್ನ ಉಂಡೆವು, ನಮಗೆಲ್ಲ ಸಂಪೂರ್ಣ ಆಗೈತಿ, ಏನಿಲ್ಲ. ಈ ಗಾಡಿಯಿಂದ ರಗಡೆ ನಾವು ಉಂಡು ನಮಗೊಂದು ದೊಡ್ಡ ಲಾಭ ಆಗಿದಾವೆ.
ಓಕೆ. ಈ ಕಂಪನಿಗೆ ಬರೋದಕ್ಕಿಂತ ಮೊದಲು ಯಾವುದ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ರಿ?
ಅಂದ್ರೆ ಕಿರಿಕಿರಿ ಇಲ್ಲ ರೀ, ಒಣ ಟೆನ್ಷನ್ ಇಲ್ಲ.
ಈ ಕಂಪನಿಯಲ್ಲಿ? ಈ ಕಂಪನಿಯಲ್ಲಿ
ನಮ್ಮ ಸ್ವಂತ ಗಾಡಿದಾಗ ನಾವು ಮನೆ ಹೋಗ್ತೀವಿ ಸರ, ಹಾಂ ಆಯ್ತು ಸರ ಹೋರ್ಪ, ನಾಳೆ ನಾಡ್ದು ಬರ್ತೀವಿ, 2 ದಿವಸ ಬಿಟ್ಟು ಬರ್ತೀವಿ, ಹಾಂ ಆಯ್ತು ಹೋರಿ. ಮತ್ತೊಬ್ಬರ ಕೈ ಗಾಡಿ ಕೊಡಂಗಿಲ್ಲ,
ನಿಮ್ಮ ಗಾಡಿ ಬೇರೆ ಬೇರೆ ಡ್ರೈವರಿಗೆ ಹಾಕಲ್ಲ?
ಕೊಡಂಗಿಲ್ಲ, ಕೊಡಂಗಿಲ್ಲ. ನೀವು 8 ದಿವಸ ನಿಲ್ಸಿದ್ರು ನಮ್ಮ ಮ್ಯಾನೇಜರ್ ಗಾಡಿ ಕೊಡಂಗಿಲ್ಲ. ಹೆಂಗೈತ್ರ ಸರ, ಮನ್ಯಾಗ ತ್ರಾಸ ಐತಿ ರೀ, ಒಂದು 4 ದಿವಸ ಬಿಟ್ಟು ಬರ್ತೀವಿ ರೀ. ಹ್ಞೂ ಆಯ್ತು, ಚಾವಿ ಲಾಕ್ ಮಾಡ್ಕೊಂಡು ನಿಮ್ಮ ಮನೆ ಕಡೆ ಹೋಗ್ಬೇಡ್ರಿ.
ಕೀ ನೀವೇ ತಗೋಬೋದು?
ಕಿವಿ ಹಿಂಬಾಲೆ ರೀ. ಬರೋಬ್ಬರಿ ಒಂದು ತಿಂಗಳು 2-2 ತಿಂಗಳು ಗಾಡಿ ಹಚ್ಚಿರು ಗಾಡಿ ನಮ್ಮ ಮನ್ಯಾಗ ಇರ್ತದೆ, ಚಾವಿ ನಮ್ಮ ಮನೆ ಕಡೆ.
ನಿಮ್ಮ ಮನೆ ಕಡೆ ಒಂದು ಮಾತು ಕೇಳಲ್ಲ?
ಹಾಂ, ಕೇಳಂಗಿಲ್ಲ. ಹಾಂ, ಲೋಡಿಂಗ್ ಚಾಲೂ ಆಗತ್ತೆ ಬರ್ರಿಪ್ಪ, ಆಯ್ತು ಸರ ಬರ್ತೀನಿ ರೀ.
ಓಕೆ. ಇದು ಸೀಸನ್ ಆಫ್ ಆಗತ್ತಾ
ಹಾಂ,
ಈಗ ಕಂಟಿನ್ಯೂ ಚಾಲೂ ಆಗ್ತಾರೆ. ಮೊದಲ ಹಾಪ್ ಹಾಕಿತ್ತ, ಈಗ ಒಂದು ವರ್ಷ ಆತ.
ಈಗ ಒಂದು ತಿಂಗಳ ಹಿಂದೆ ಆಪ್ ಆಗೈತಿ ಈಗ.
ಇವಾಗ?
ಹ್ಞೂ, ಅಂದ್ರೆ ಮಹಾರಾಷ್ಟ್ರ ಜಗತ್ತಿದ್ದು, ಮಹಾರಾಷ್ಟ್ರ ಬಂದ್ ಆಗೈತಿ. ಬಂದಾಗಂತಲೇ ಆಮೇಲೆ ಹಿಂದೆರಡು ಹೊಳ್ಳಿ ಈಗ ಚಲೋ ಆಗೈತಿ.
ಎಲ್ಲೇ ಹೋಗಿದ್ರು ಬಾಕ್ಸೈಡೆ ತುಂಬೋದು.
ಹ್ಞೂ
500 ಕಿಲೋಮೀಟ್ರ್ ವಾರು ಒಂದೇ ಸೈಡ್ ಲೋಡ, ಒಂದೇ ಸೈಡ್ ಎಂಟಿ ಐತಿ.
ಈ ಗಾಡಿ ಬಂದಾಗಿಂದ ಬರೀ
ಈ ಗಾಡಿ ಬಂದಾಗ ಒಂದೇ ಸೈಡ್ ಲೋಡ್, ಎರಡು ಸೈಡ್ ಅಪ್ ಆ್ಯಂಡ್ ಡೌನ್ ಲೋಡಿಂಗ್ನೇ ಇಲ್ಲ, ಇಲ್ಲ ಇಲ್ಲ,
ಲೋಡಿಂಗೇ ಇಲ್ಲ,
ಹ್ಞೂ,
ಒಂದೇ ಸೈಡ್ ಹೋಗೋದು. 500 ಕಿಲೋಮೀಟ್ರ್ ಆಂಧ್ರ ಹೋಗ್ತೀವಿ ನಾವು.
ಒಂದು ಸೈಡ್ ಲೋಡ್ ತುಂಬೋದು.
ಆಂಧ್ರ ಹೋದ್ರು ಆ ಕಡೆಯಿಂದ ಬರೋ ಎಂಟಿನ ಬರೋದು,
ಎಂಟಿನೇ.
ಹ್ಞೂ,
ಎಂಟಿನ ಬರೋವು.
ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಮಾಡ್ತೀರಾ?
ಈ 2 ದಿವ್ಸಕ್ಕೆ ಒಂದು ಟ್ರಿಪ್ ರೀ.
2 ವರ್ಷ.
2 ದಿನಕ್ಕೊಂದು.
ಹಾಂ
ಹ್ಞೂ,
ಮಂತಿಗೆಲ್ಲ ಎಷ್ಟು ಮಾಡ್ತೀರಾ? 15,
ಹಾಂ, 15ರಿಂದ 15 16 ಹಾಕವ್ರಿ.
14 15 ಹಾಕವ್ರಿ.
14, 15
ಹಾಂ, ಹೊಡ್ಯಾ ಡ್ಯಾವ್ರ ಮೇಲೆ ಡಿಫ್ರೆನ್ಸ್. ಗಾಡಿ ಮ್ಯಾಗ ಹೊಡ್ಯಾರ ಆರಾಮ ಆರಾಮ ಹೊಡ್ಯಾ 14 ಹೊಡಿತಾನ. ನಮ್ಗೆ ಬ್ಯಾಡಪ್ಪ ಅರ್ಜೆಂಟ್ ಹೊಡ್ಯಾವ 15 ಹೊಡಿತಾನ, 16 ಹೊಡಿತಾರೆ.
ನಿಮ್ಮ ಮೇಲೆ ಡಿಪೆಂಡು.
ಹ್ಞೂ
ಹೊಡ್ಯಾನ್ ಮೇಲೆ ಡಿಫ್ರೆಂಟ್.
ಹೌದು.
ಹಾಂ
ಇವಾಗ ನಿಮಗೆ ಟ್ರಿಪ್ ಲೆಕ್ಕ ಸ್ಯಾಲ್ರಿನಾ?
ಹ್ಞೂ
ಹಾಂ, ನಮಗೆ ಪೇಮೆಂಟ್ ಗಿಮೆಂಟ್ ಇಲ್ಲ ಕಂಪ್ನ್ಯಾಗ. ಟ್ರಿಪ್ ಎಂಟ್ರಿ ಕೊಡ್ತಾರೆ, ಟ್ರಿಪ್ ಎಂಟ್ರಿ ತೊಗೋದು ಬರೋದು, ಖಾಲಿ ಮಾಡೋದು, ಹೋಗಿಬಿಡೋದು.
ಎಷ್ಟು ಕೊಡ್ತಾರೆ?
ಈಗ ನಮಗೆ ಇಲ್ಲಿಗೆ 4100 ಕೊಡ್ತಾರೆ.
4100 ಪ್ರತಿ ಟ್ರಿಪ್ಗೆ.
ಹಾಂ
ಹ್ಞೂ
ಹಾಂ, ಪ್ರತಿ ಟ್ರಿಪ್ಪಿಗೆ. ಅದು ವಾರಕ್ಕೆಲ್ಲ ನಮ್ಮದು ಕಮ್ಮಿ ಕಮ್ಮಿ ಒಂದು 7,000 ಪಗಾರ ಆಗತ್ತೈತಿ.
ಅದೆಲ್ಲ ಖರ್ಚಿಗೆ ಹೋಗುತ್ತಾ ಏನು ಮಿಕ್ಕತ್ತಾ?
ಹ್ಞೂ, ಎಲ್ಲ ಖರ್ಚೆಲ್ಲ ಮಾಡಿ.
ನಾವು ಖರ್ಚೆಲ್ಲ ಮಾಡಿ ನಾವು ಕಮ್ಮಿ ಕಮ್ಮಿ ಇವತ್ತು ವಾರ 4 ಹೊಡೆದೆವು, 4 ಟ್ರಿಪ್ ಹೊಡೆದು ಒಂದು 6,000ರಿಂದ 7,000 ರೂಪಾಯಿ ಉಳ್ದೇ ಹೋಗ್ತೈತಿ.
6ರಿಂದ 7 ಉಳ್ದೇ ಉಳಿಯತ್ತೆ.
ಹಾಂ, ಉಳಿಯುತ್ತೆ.
ಮಂತಿಗೆಲ್ಲ ಎಷ್ಟಾಗತ್ತೆ
ಒಂದು ತಿಂಗಳಿಗೆ ಕಮ್ಮಿ ಕಮ್ಮಿ ಅಂದ್ರೆ ಅದು 40ರಿಂದ ಆಯ್ತು. ಆಗ ಇಲ್ಲಿ ಬಾಕ್ಸ್ ಹೊಡ್ರೆ 40,000 ರೂಪಾಯಿ ಆಗತೈತಿ ಆರಾಮ್ಸೆ.
ಗೋವಾ ಟು ಬೆಳಗಾಮಿಗೆ?
ಹ್ಞೂ,
ಹೊಡೆದ್ರೆ 40,000 ರೂಪಾಯಿ ಪಗಾರ ಆರಾಮ ಐತಿ.
ಓಕೆ. ಇವಾಗ ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಬಾಕ್ಸೈಡ್ ರೋಡ್ ಆಗತ್ತೆ?
ಆಂಧ್ರ ಆಂಧ್ರ.
ಈ ಬಾಂಗ್ಸಡ ನಾವು ಜೈಗಡದದು 400 ಕಿಲೋಮೀಟ್ರ್ ಆಗ್ಬೋದು ಅದು ಅಂದಾಜ.
ಅದು ಅಲ್ಲಿಂದ ತಂದು ಅದನ್ನು ಬೆಳಗಾವಿ ಖಾಲಿ ಮಾಡೋದು, ಜೈಗಡಿಂದ ಮಹಾರಾಷ್ಟ್ರದಿಂದ. ಇದು ಇಲ್ಲಿಂದ ಹಿಂಗೆ ಹೋದ ಸುತ್ತರಿಗೆ ಮೊದಲು ಇಲ್ಲಿಂದ ಹಿಂಗೆ ರಾಂಗ್ ಹಿಂಗೆಲ್ಲ ಸುತ್ತರಿಗೆ ಬರ್ತಿದ್ವಿ. ಈಗ ಚೌರ್ಲ ಮ್ಯಾಗ ಬರ್ತೀವಿ. ಮೊದ್ಲು ಮೊಲಮ್ ರಸ್ತೆ ಬಂದಾತು, ಮೊದ್ಲು ಚೌಲಾನ ಬಂದಿತ್ತು. ಬಂದ ಹಿಂಗಾದ ಹಿಂಗಾದ ತುಂಬ್ಕೊಂಡು ಹೋಗಿದ್ದೆವು. ಅವಾಗಾರು ಇಲ್ಲ ಇಲ್ಲ ಪಗಾರ್ದಂತ ಏನು ಟೆನ್ಷನ್ ಇಲ್ಲ ಕಂಪ್ನ್ಯಾಗ, ಯಾರ್ದು ಏನು ಒಣ ಕಿರಿಕಿರಿ ಮಾಡಂಗಿಲ್ಲ.
ಇವಾಗ ಅನ್ಸೀಸನ್ ಆಗ್ಬಿಡ್ತಂದ್ರೆ ನಿಮಗೆ ಸ್ಯಾಲ್ರಿ ಸಿಗತ್ತಾ?
ಇಲ್ಲ ಇಲ್ಲ ಇಲ್ಲ,
ಹ್ಞೂ ಹ್ಞೂ
ಕೊಡಲ್ಲ.
ನಮಗೆ ರೆಸ್ಟ್ ಊರು ಸಾಕು ಅನಿಸಿರ್ತದೆ ನಮಗೆ.
ನಿಮಗೆ
ಹಾಂ
ಹ್ಞೂ
ರೆಸ್ಟ್ ಸಿಕ್ಕಿದ್ರೆ ಸಾಕು ಅನ್ಸುತ್ತೆ,
ಸಾಕು, ಒಂದು ತಿಂಗಳು ಬಂದ ಆಗಲಿ ಮಾಲ್ ಇದು ಖಾಲಿ ಆಗಲಿ, ಆರಾಮ್ ಒಂದು ತಿಂಗಳು ಊರಾಗ ತಿಂದು ಆರಾಮ್ ಎಂಜಾಯ್ ಮಾಡ್ಕೊಂಡು ಅಡ್ಡಾಡ್ರ ಆತು
ಹ್ಞೂ
ಆ ಥರ ಅನ್ಸ್ಬಿಟ್ಟಿದೆ.
ಹ್ಞೂ ಅಂದ್ರೆ ನಮ್ಮ ಗಾಡಿ ಎಲ್ಲಿ ನಿಂದ್ರಂಗಿಲ್ಲ, ಕಂಟಿನ್ಯೂ ರನ್ನಿಂಗ್ ನಮ್ಮ.
ಅನಿಸಿಬಿಡ್ತೈತಿ. ಗಾಡಿ ನಾಸ್ಟಾಪ್ ಗಾಡಿ ಡೈಲಿ ಟ್ರಿಪ್ ಡೈಲಿ ಹೋಗೋದು, ಖಾಲಿ ಮಾಡೋದು, ಬರೋದು, ತುಂಬೋದು, ಹೋಗೋದು, ಖಾಲಿ ಮಾಡೋದು, ಇದು ಒಂದೇ ತೆಗದಿಲ್ಲ.
ಹಾಲ್ಟಿಂಗೇ ಇಲ್ಲ.
ಹ್ಞೂ
ಹಾಲ್ಟಿಂಗ್ ಮಾಡಂಗಿಲ್ಲ. ಗಾಡಿ ಕೆಲಸ ಇದ್ರಟ್ಟ ಹಾಲ್ಟಿಂಗ್, ಗಾಡಿ ಕೆಲಸ ಇಲ್ಲಪ್ಪ ಡೀಸೆಲ್ ಹಾಕೋದು, ಅಡ್ವಾನ್ಸ್ ಕೊಡ್ತಾರೆ, ಬಂದು ಬಿಡುದು. ನಮ್ಮ ತಗದು ಏನಿಲ್ಲ ಇಲ್ಲ ಅಲ್ಲಿ.
ಇವಾಗ ಹೋಗಿದ ಸ್ಪೀಡಿಗೆ ಲೋಡ್ ಆಗ್ಬಿಡುತ್ತೆ.
ಹ್ಞೂ
ಹೋಗ್ಬಿಡ್ರೆ ನೀವು ಹೋದ ಒಂದು 2 ತಾಸಿಗೆ ಗಾಡಿ ಖಾಲಿ ಆಕತ್ತೆ.
ಖಾಲಿ.
ಡೈಲಿ 24 ತಾಸು ಖಾಲಿ, 24 ತಾಸು ಲೋಡಿಂಗ ಡೈಲಿ.
ಡೈಲಿ. ಅವ್ರದ್ದೇ ಪ್ಲ್ಯಾಂಟು
ಹ್ಞೂ
ಎಲ್ಲ ಅವ್ರದ್ದೇ ಸ್ವಂತ JCB ಎಲ್ಲ ಅವರು, ಎಲ್ಲ ಅವರು ಅದಾವ, ಎಲ್ಲ ಆಪರೇಟರ್ ಎಲ್ಲ ಅವ್ರ ಕಂಪ್ನಿಯಾಗ ದುಡಿಯವ್ರು.
ಎಲ್ಲ.
ಅಲ್ಲಿ ಟ್ರಾನ್ಸ್ಪೋರ್ಟ್ದವ್ರು ತುಂಬೋರು ಎಲ್ಲ ಅವ್ರ ಕಂಪ್ನಿಯವ್ರು ಅದಾರಲ್ಲ.
A to Z ಎಲ್ಲ ಕಂಪ್ನಿಗೆ ಎಲ್ಲ ಒಪ್ಸಿದಾರ ಅವರೆಲ್ಲ ಅದಾರ.
ಹಾಗೆ
ಆದ್ರೆ ನಡ್ಸಾವ್ರ ಒಬ್ಬರ
ಬೇರೆ ಬೇರೆ ಗಾಡಿ ಯಾರು ಲೋಡ್ ಮಾಡಲ್ವಾ?
ಬೇರೆ ಕಡೆ ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ತುಂಬ್ತಾರೆ. ಈಗ ಬೇರೆ ಬೇರೆ ಅಂತ ಕಂಪ್ನಿ ಸಿಂಗಲ್ ಓನರ್ಗಳು ಯಾರೋ ಒಂದು 10 ಗಾಡಿ ಎಲ್ಲಾರು ಇದ್ದಾರ ಬಂದ ಕಂಪ್ನಿಗೆ ನಾವು ಮಾಲ್ ತುಂಬ್ತೀವಿ, ನಿಮ್ಮ ಕಂಪ್ನಿ ಹಾಕೋರಿ, ಹಾಂ ಆಯ್ತು ತುಂಬ್ರಿ,
ಅಂದ್ರೆ ನಾವು ತುಂಬಿದ ಮ್ಯಾಲ ಅವ್ರು ತುಂಬೋದು.
ನಿಮಗೆ ಮೊದಲು ಆದ್ಯತೆ.
ಹಾಂ ಒಟ್ಟೆಲ್ಲ ಸಾಮಾನ್ಯಾಗಿ ನೋಡ್ಕೊಂತ ಹೋಗ್ಬಿಡ್ತಾರೆ ಅವ್ರು.
ಹ್ಞೂ
ನಮ್ದ ತುಂಬ್ರಿ ನಿಮ್ದ ತುಂಬ್ರಂಗಿಲ್ಲ, ಯಾರು ಹೆಂಗಿರ್ತಾರೆ ಪಾಪ ಹಳೆ ಮತ್ತೆ ತುಂಬಿ ಕಳ್ಸ್ರಿ. ಅಂದ್ರೆ ಕಂಪ್ನಿಗೆ ಅವ್ರು ಸಿಂಗಲ್ ಓನರ್ ಬಂದಿರ್ತಾರಲ್ಲ, ನಮ್ಮದು ತುಂಬಿ ಅವ್ರ ಕಳ್ಸಿ ನಿಲ್ಲಿಸ್ಬೇಕು ಅನ್ನಂಗಿಲ್ಲ, ಎಲ್ಲಾರು ಸಾಮಾನ್ಯ ನೋಡ್ಕೊಂತ ಹೋಗ್ಬಿಡ್ತಾರ ಅವ್ರು.
ಹಾಗೆ ಇದಕ್ಕೆ ಸೀಸನ್ ಅಂತ ಇಲ್ಲ ಅಲ್ವಾ?
ಹಾಂ ಈ ಸೀಸನ್ ಚಾಲೋ ಸೀಸನ್ ಬಾ ದೀಪಾವಳಿ ಆತಂದ್ರೆ ಮಳೆಗಾಲ ಫುಲ್ ಹತ್ತಂದ್ರೆ ಅಟ್ಟ ಬಂದಾಕತ್ರಿ,
ಮಳೆಗಾಲ ಫುಲ್ ಆಯ್ತಂದ್ರೆ ಬಂದಾಗತ್ತೆ.
ಬಂದಾಗತ್ತೆ. ಮತ್ತೆ ಮಳೆಗಾಲ ಕಡಿಮೆ ಆತ ಮತ್ತೆ ಚಾಲೋ ಕಂಟಿನ್ಯೂ.
ಎಲ್ಲಿಂದ ಬರುತ್ತೆ ಇದು?
ಇದು ಆ ಕಡೆ ಹೊರದೇಶದಿಂದ ಬರ್ತದೆ ಬೋಟ್ನಾಗ. ಇದು
ಸೌತ್ ಆಫ್ರಿಕಾದಿಂದ ಬರುತ್ತೆ.
ಸೌತ್ ಆಫ್ರಿಕಾಯಿಂದ ಬರುತ್ತೆ.
ಹ್ಞೂ
ಇಂಪೋರ್ಟ್ ಮಾಡ್ಕೋತಾರೆ, ತರ್ಸ್ಕೋತಾರೆ ಇಂಪೋರ್ಟು.
ಹ್ಞೂ ಹ್ಞೂ ಹ್ಞೂ
ಇದು ಏನಕ್ಕೆ ಹೋಗುತ್ತೆ?
ಇದು ಜರ್ಮನಿ ಪೌಡ್ರ್ ರೆಡಿ ಆಕತಿ.
ಮತ್ತೆ ಸಿದ್ಧ ವಸ್ತುವಾಗಿ ಮತ್ತೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಞೂ ಪೌಡ್ರ್ ಏನಾಕತ್ತಂದ್ರೆ ಬಾಕ್ಸಡ್ ಏನಾಕತ್ತಂದ್ರೆ ಇದ್ರ ಅಲ್ಯೂಮಿನಿಯಂ ಪೌಡ್ರ್ ರೆಡಿ ಆಕತಿ ಇದರಿಂದ. ಅಂದ್ರೆ ಈ ಜರ್ಮನಿ ಸಾಮಾನು ರೆಡಿ ಹಾಕೋಲ್ರಿ, ಅದಕ್ಕೆ ಪೌಡ್ರ್ ರೆಡಿ ಆಕತಿ. ಅಲ್ಲಿಂದ ಬೆಳಗಾವಿಂದ ಮತ್ತೆ ಬೇರೆ ಕಡೆ ಬೇರೆ ಕಡೆ ಗುಜರಾತ, ಪುನಾ, ಬಾಂಬೆ ಹಿಂಗತಿ ಹೋಗತ್ತೆ ಅದು ಮಾಲು.
ಅಲ್ಲಿಂದ ಮತ್ತೆ ಲೋಡ್ ಆಗತ್ತೆ ಗಾಡಿ,
ಹಾಂ, ನಮ್ಮ ಗಾಡಿ ಹೋಗಲ್ಲ, ಬೇರೆ ಗಾಡಿ ಹೋಗ್ತಾವ.
ಬೇರೆ ಗಾಡಿ.
ಹಾಂ, ನಮ್ಮ ಗಾಡಿ ತುಂಬಿಸೋಲ್ಲ.
ಓಕೆ.
ದಿನ ಅಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ 200 ಗಾಡಿ ಲೋಡಿಂಗ್ ಆಗತ್ತೈತೆ ಅಲ್ಲಿ ಇಂಡಲ್
ಯಾವ ಕಡೆ ಪ್ಲ್ಯಾಂಟಲ್ಲಿ? ಗೋವಾದಲ್ಲ?
ಗೋವಾ, ಬೆಳಗಾವಿ.
ಬೆಳಗಾವಿ ಇಂಡಲ್ ಫ್ಯಾಕ್ಟ್ರಿಯಲ್ಲಿ, ಬೆಳಗಾವಿ ಕರ್ನಾಟಕದಾಗ ಲೋಡಿಂಗ್ ಆಗತ್ತದ.
ಬೆಳಗಾವಿಯಲ್ಲಿ
ಡೈಲಿ ಇಲ್ಲಾಂದ್ರೆ 200 ಗಾಡಿ ಲೋಡ್ ಆಗತ್ತವ
200.
ಹ್ಞೂ
ಹಾಗೆ
ಆ ಪೌಡ್ರ್ ಅಟ್ಟ. ಮತ್ತು ಉಳ್ಕಾದ ಮಾಲ್ ಹೋಗೋದು ವೇಸ್ಟೆಡ್ ಅದು ಬೇರೆ, ಅದು ಬೇರೆ.
ಅದು ಮತ್ತೆ ಬೇರೆ.
ಇವಾಗ ಅದು ಅಲ್ಯೂಮಿನಿಯಂ ರೆಡಿ ಆಗತ್ತಲ್ವಾ, ಅದು ಮತ್ತೆ ನೀವು ಲೋಡ್ ಮಾಡ್ತೀರಾ?
ಹಾಂ, ಇಲ್ಲ ಇಲ್ಲ, ನಾವು ಲೋಡ್ ಮಾಡಿ ಬೇರೆ ಗಾಡಿ.
ನಾವು ಮಾಡಂಗಿಲ್ಲ, ಬೇರೆ ಬೇರೆ ಗಾಡಿ ಟ್ರಾನ್ಸ್ಪೋರ್ಟ್ ಬರ್ತಾರ.
ನಿಮ್ಗೆ ಅದು ಸಂಬಂಧ ಇಲ್ಲ.
ನಮಗಿಲ್ಲ.
ನಮ್ಮ ಸ್ವಲ್ಪ ನಾವು ಹೋಗಿ ಹೋಗಿ ಇಲ್ಲ.
ನಾವು ಓದಿ ಮಾಲ್ ಖಾಲಿ ಮಾಡೋಟ ನಮ್ದಾಗ. ಅವು ಗಾಡಿ ಅದನ್ನ ಮಾಲ್ ಖಾಲಿ ಅದನ್ನ ಅವು ಗಾಡಿನೇ ಬೇರೆ, ಇವನ್ ತುಂಬ JCBನೇ ಬೇರೆ, ಇವು ಇದೇ ಹೋಗೋದೇ ಬೇರೆ ಮಾಲ.
ಹ್ಞೂ.
ಹಾಗೆ
ಈ ಗೇಟ ಪೌಡ್ರ್ ತುಂಬ ಗೇಟ ಬೇರೆ, ಈ ನಾವು ಖಾಲಿ ಮಾಡೋ ಗೇಟ ಬೇರೆ.
ಹಾಗೆ ಹಾಗಲ್ಲ, ಇವಾಗ ನಿಮ್ಮ ಗಾಡಿ ಮತ್ತೆ ಹೊರಗಿನ ಟ್ರಾನ್ಸ್ಪೋರ್ಟ್ ಗಾಡಿ ಸಹ ಒಂದೇ ಗೇಟಿಂದ ಬರೋದು
ಹಾಂ ಹಾಂ, ಒಂದೇ ಗೇಟಿಂದ ಬರೋದು. ಅಂದ್ರೆ ಈಗ ಪಾಳೆ ಮೇಲೆ ಹೋಗಿ ಖಾಲಿ ಮಾಡೋದು.
ಪಾಳಿ ಮೇಲೆ.
ಹಾಂ,
ಇವಾಗ ಅವ್ರ ಗಾಡಿ ಇತ್ತಂದ್ರೆ ನಿಮ್ಮ ಗಾಡಿಗೆ ಮೊದಲ ಆದ್ಯತೆ, ಆ ಥರ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಈ ಅಶೋಕ್ ಲೇಲ್ಯಾಂಡಲ್ಲಿ ಕ್ಯಾಪ್ಟನ್ ಕ್ಯಾಬಿನ್ ತುಂಬಾ ಕಡಿಮೆ ಅಲ್ವಾ ಮಾರ್ಕೆಟಲ್ಲಿ ಇರೋದು ಇವಾಗ?
ಜಾಸ್ತಿ ಇವಾಗ ಇವಾಗ ಜಾಸ್ತಿ ಇದಾವೆ. ಹಾಂ
ಅಲ್ಲ, ಇವಾಗ BS6 ಅಲ್ಲಲ್ವಾ, ಇದು BS4 ಅಲ್ವಾ?
ಹಾಂ
ಅದೇ BS4 ಅಲ್ಲಿ ತುಂಬಾ ಕಡಿಮೆ ಅಲ್ವಾ ಈ ತರ ಗಾಡಿ ಇರೋದು?
ನಮ್ಮ ಕಂಪ್ನಿಯಲ್ರಿ ಇವು ಕಮ್ಮಿ ಕಮ್ಮಿಂದು 200 ಗಾಡಿ ಇವು.
ಹಾಂ.
ನಮ್ಮ ಶೇಟನ ಕಂಪ್ನಿಗೆ 200 ಗಾಡಿ ಇವು.
ಈ ತರದ್ದು
ಹ್ಞೂ
ಹಾಂ,
ಈ ತರ ಗಾಡಿ
ಹ್ಞೂ
BS4 ಗಾಡಿನೇ 200 ಗಾಡಿನೇ ಲೈಲ್ಯಾಂಡ್ ಶೋರೂಮ್ ನಮ್ಮ ಕಂಪ್ನಿಯಾಗ ತೆಗೆದಾರೆ ಎರಡು.
ಒಂದೇ ಸಾರಿ
ಹ್ಞೂ.
ಒಂದ ಸಾರಿ ನಮ್ಮ ಅಣ್ಣ ತಮ್ಮನವ್ರು ಇಬ್ರು ಅವರು ಇವರು ಕೂಡ ಒಂದ ಸಾರಿನೇ 200 ಗಾಡಿ ಮೇಲೆ ಹೊಡ ಟ್ರಾನ್ಸ್ಪೋರ್ಟ್.
200 ಗಾಡಿ ಎಲ್ಲ 14 ಟೈರು
ಹಾಂ, ಎಲ್ಲ 14 ಟೈರ್ ಎಲ್ಲ ಕಮ್ಮಿ ಕಮ್ಮಿ ಸದ್ದ ಅವರು ಈ ಅಣ್ಣ ತಮ್ಮನ ಕೂಡ ಕಮ್ಮಿ ಎಷ್ಟು ಗಾಡಿ ಅದಾವ.
14 16 ಟೈರ್ ಅದಾವೆ ಇವು. 200 ದೋನ್ಶೆ ಗಾಡಿ ಇದಾವೆ.
ಅಷ್ಟು ಗಾಡಿ ಮಾಡಿದ್ದಾರೆ ಅಷ್ಟು.
ಹ್ಞೂ.
ಆದ್ರೆ ಮಾರ್ಕೆಟಲ್ಲಿ ಓನರ್ಸ್ ಕಡೆ ಸ್ವಲ್ಪ ಕಡಿಮೆ ಅಲ್ವಾ ಈ ತರ ಗಾಡಿ?
ಇಲ್ಲ ಇಲ್ಲ, ಇವನು ಶೇಲ್ ಅದೈತಿ ಗಾಡಿ, ಕಂಪ್ನಿ ಗಾಡಿ ಶೇಲ್ ಅದ ಕ್ಯಾಬಿನ್.
ಇದೆಲ್ಲ ಮೇಂಟೆನೆನ್ಸ್ ಕಡಿಮೆ ಐತಿ.
ಇದು
ಹಾಂ ಹಾಂ
ಅಂದ್ರೆ ಇದು ಗಾಡಿ ಕಿರಿಕಿರಿ ಟೆನ್ಷನ್ ಇಲ್ಲ ಇದ್ರದ್ದು,
ಇದು
ಹಾಂ
ಮೆಂಟಲ್ಸ್ ಕಡಿಮೆ ಇದ್ರದ್ದು.
ಯಾವ್ದು ಲೈಲ್ಯಾಂಡಿಗ
ಹಾಂ.
ಅಲ್ಲ ಐಲ್ಯಾಂಡ್
ಸ್ಪೀಡ್ ಹೆಚ್ಚಾಕತಿ, ಎವರೇಜ್ ಚಲೋ ಐತಿ, ಮತ್ತು ಪಿಕಪ್ ಚಲೋ ಐತಿ. ಅದಕ್ಕೆ ನಮ್ಮನ್ನ ಮೇಂಟೆನೆನ್ಸ್ ಕಡಿಮೆ ಸಂಬಂಧ ಇವಾಗ ಗಾಡಿ ಭಾಳ ತೆಗಿತೀರ.
ಇವಾಗ?
ಹ್ಞೂ
ಓಕೆ, ಇವಾಗ ಇದೇ ಗಾಡಿನೇ ಅವತಾರ್ ಅಂತ ಮಾಡಿರೋದಲ್ವಾ?
ಹ್ಞೂ ಹ್ಞೂ
16 ವೀಲಿಗೆ ಸ್ವಲ್ಪ ಚೇಂಜ್ ಮಾಡಿ ಅವತಾರ್ ಕ್ಯಾಬಿನ್ ಅಂತ ಮಾಡಿರೋದು.
ಹ್ಞೂ
ಫಸ್ಟ್ ಇದು ಕ್ಯಾಪ್ಟನ್ ಕ್ಯಾಬಿನ್ ಅಂತಾನೆ ಇತ್ತು.
ಹ್ಞೂ
ಹಾಗೆ ಇವಾಗ ಡಿಸ್ಕಂಟಿನ್ಯೂ ಆಗಿದೆ ಅಲ್ವಾ?
ಹ್ಞೂ.
ಇವಾಗ ಬರ್ತಾ ಇಲ್ಲ.
ಬರ್ತಾವ ಇವು ಇವು ಅದಾವ ಗಾಡಿ, ಆದ್ರೆ ಇವನ್ ತಗೋದಿಲ್ಲ. ಅಂದ್ರೆ ಇದಕ್ಕೆ ಅದಕ್ಕೆ ಒಂದು 5 ಲೀಟರ್ ಡೀಸೆಲ್ ಅಷ್ಟಕ್ಕೆ ಅದು 5 ಟನ್ ಹೆಚ್ಚಿಗೆ ಹೋಗತ್ತೆ ಅದು.
ಯಾವುದು ಕ್ಯಾಬಿನಲ್ಲಿ ಹೇಳ್ತಾ ಇರೋದು ನಾನು.
ಅದು ಸೋಲಾಟಿ ಇಲ್ಲ.
ಈ ಕ್ಯಾಬಿನ್ ಇದೆ, ಕ್ಯಾಬಿನ್
ಕ್ಯಾಬಿನ್ ಕ್ಯಾಬಿನ್ ಇದೆ, ಕ್ಯಾಬಿನ್.
ಇದು
ಹಾಂ
ಕಂಪ್ನಿ ಕ್ಯಾಬಿನ್ ಹಾಕೋದು.
ಸ್ವಲ್ಪ ಲುಕ್ ಚೇಂಜ್ ಮಾಡಿದ್ದಾರೆ.
ಹಾಂ, ಲುಕ್ ಚೇಂಜ್ ಮಾಡ್ಯಾರ.
ಹಾಂ, ಲುಕ್ ಚೇಂಜ್ ಗಡ ಗಾಡಿ ದೊಡ್ಡದ.
ಅಂದ್ರೆ BS6 ಗಾಡಿ, ಇದು BS4.
ಹಾ,
ಅಂದ್ರೆ ಸ್ವಲ್ಪ ಹೊಸ ಮಾಡಲ್ ರೆಡಿ ಮಾಡ್ಯಾರ.
ಎಲ್ಲ ಸೇಮ್, ಮತ್ತೆ ಎಲ್ಲ ಸೇಮು.
ಹ್ಞೂ ಹ್ಞೂ.
ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರೆ ನಿಮಗೆ? ಎಲ್ಲಿ ಮಾಡ್ತಾರೆ?
ನಮ್ಮ ಮ್ಯಾನೇಜರ್.
ಎಲ್ಲ ಮ್ಯಾನೇಜರು.
ಹಾಂ,
ಇವಾಗ ನಿಮ್ಮದೇ ಸ್ವಂತ ಗ್ಯಾರೇಜ್ ಇದೆಯಾ?
ಗ್ಯಾರೇಜ್ ಐತಿ, ಮಿಸ್ತ್ರಿ ಹೋದಾರ, ಎಲ್ಲಾರು ಅದಾರ.
ಎಲ್ಲ ಒಂಥರ VRL ಥರ
ಹ್ಞೂ. ಹಾಂ
ಒಂದು 100 ಮಂದಿ ಡ್ರೈವರ್ಗಳು ನಮ್ಮ ಕಂಪ್ನಿ ಅದಾರ. 100 ಮಂದಿ ನಮ್ಮ ಕಂಪ್ನ್ಯಾಗ ಡ್ರೈವರ್ಗಳು.
ಎಕ್ಸ್ಟ್ರಾ 80 ಗಾಡಿ 100 ಡ್ರೈವರು.
100 ಗಾಡಿ 100 ಡ್ರೈವರ್ಗಿಂತ ಹೆಚ್ಚದಾರನ.
ಹ್ಞೂ.
ಅಲ್ಲಿ ಇರೋ 80 ಗಾಡಿ 100 ಕಮ್ಮಿ ಅಂದ್ರೆ 150 ಮಂದಿ ಡ್ರೈವರ್ಗಳು ಕಂಪ್ನಿಗೆ ಬರ್ತಾರೆ.
ನಾನು ಬರ್ತೀನಿ ಅಂತ 20 ಮಂದಿ.
ಅಂದ್ರೆ ಒಂದು 20 ಮಂದಿ ಮಿಸ್ತ್ರಿಗಳು ಅದಾರ ಇಲ್ಲಿ. ಹ್ಞೂ. ನಮ್ದು ನಮ್ಮ ಓನರ್ದ ಸ್ವಂತ ಪಂಪ್ ಐತಿ.
ಡೀಸೆಲ್ ಪಂಪು ಅಲ್ಲೇ ಡೀಸೆಲ್ ಹಾಕೋದು, ಬೇರೆ ಎಲ್ಲೂ ಹಾಕ್ಸೋಗಿಲ್ಲ.
ಹ್ಞೂ, ಅಲ್ಲೇ ಡೀಸೆಲ್ ಹಾಕೋದು, ಹಾಕಂಗಿಲ್ಲ.
ಇವಾಗ ಸಾಕಾಗತ್ತಾ ಬೆಳಗಾಮಿಂದ ಗೋವಾ ಬಂದು ಹೋಗುವವರಿಗೆ?
ಹಾಂ, ಅಟ್ ಕೊಡ್ತಾರೆ.
ಕೊಡ್ತಾರೆ.
ಹ್ಞೂ.
ಎಷ್ಟು ಲೀಟರ್ ಡೀಸೆಲ್ ಬೇಕಾಗುತ್ತೆ?
ದೋನ್ಶೆ 15 ಅಂದ್ರೆ 215 ಲೀಟ್ರ್. ಹಾಂ, ಒಂದು ಸೈಡ್ ಎಂಟಿ ಚೋರ್ಲಾ ಮೇಲೆ ಬರೋದು, ಹಿಂಗೆ ಕಾರವಾರ ಮೇಲೆ ಹೋಗ್ಬಿಡೋದು.
215 ಹೋಗಿ.
ಹ್ಞೂ.
ಇವಾಗ ಎಂಪ್ಟಿ ಗಾಡಿಗೆ ಮತ್ತು ಲೋಡ್ ಗಾಡಿಗೆ ಸೇಮ್ ಎವರೇಜ್ ಸಿಗುತ್ತಾ?
ಇಲ್ಲ, ಎಂಟಿ ಗಾಡಿ ಹೆಚ್ಚು ಸಿಗ್ತೈತಿ, 5 ಸಿಗ್ತೈತಿ ಎವರೇಜ್.
ಎಷ್ಟು ಸಿಗುತ್ತೆ? 5.
ಹ್ಞೂ.
5 4 4 4 ಬರ್ತಾವೆ.
5 ಬರುತ್ತೆ,
4 4.5 ಬರ್ತೈತಿ. ಇದು ಲೋಡ್ ಗಾಡಿಗೆ 3 ಬರ್ತೈತಿ.
3, ಅದಕ್ಕಿಂತ ಕಡಿಮೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಇಲ್ಲ ಇಲ್ಲ,
ಇವಾಗ ನಿಮ್ಮ ಕಂಪನಿಯಲ್ಲಿ ಏನೆಲ್ಲ ರೂಲ್ಸ್ ಇದೆ?
ರೂಲ್ಸ್ ಏನಿಲ್ಲ ನಮ್ಮ ಕಂಪ್ನಿಯಲ್ಲಿ, ಏನಿಲ್ಲ.
ಏನು ರೂಲ್ಸ್ ಇಲ್ಲ.
ನಮ್ಮ ಕಂಪ್ನ್ಯಾಗ ರೀ ಆರಾಟ ನೀವು ಹೊಡಿಬೇಕನ್ನೋ ರೂಲ್ಸ್ ಇಲ್ಲ ಇಲ್ಲ ಗಾಡಿ.
ಹ್ಞೂ
ನೀವು ಇವತ್ತು ತುಂಬಿರಿ, ನಾಳೆ ಖಾಲಿ ಮಾಡ್ರಿ, ನೀನು ಗಾಡಿ ಎಲ್ಲೈತೆ ಅಂತ ಕೇಳಂಗಿಲ್ಲ ಅವ್ರು.
ಹ್ಞೂ.
ಆರಾಮ್ ಸಿರಿ ಹೋಗು, ಆರಾಮ್ ಸಿರಿ ಬರ್ಬೇಕು, ಖಾಲಿ ಮಾಡೋದು ನಿನಗೆ ಬೇಕಾದಟ್ಟು ಹೊಡೆದು
ನಮಗೆ ರೊಕ್ಕ, ನಮಗೆ ದುಡ್ಡು ಬೇಕಾದ್ರೆ ನಾವು ಹೊಡಿದು, ದುಡ್ಡು ಬೇಕಾದ್ರೆ ಹೊಡಿಯಂಗಿಲ್ಲ ರೀ.
ಅವ್ರು ನಿಮ್ಮ ಮೇಲೆ ಡಿಪೆಂಡ್ ಮಾಡಿಟ್ಟಿದ್ದಾರೆ ಅವರು.
ಹಾಂ ಹಾಂ ಹಾಂ.
ಅವ್ರು ನೀವು ಅರ್ಜೆಂಟ್ ಬಂದು ಖಾಲಿ ಮಾಡಿ ಅನ್ನಂಗಿಲ್ಲ ಅವ್ರು.
ಹ್ಞೂ.
ಬಾಪ ನಾ ಮಾಲ್ ಐತೆ ಅರ್ಜೆಂಟಾಗಿ ಖಾಲಿ ಮಾಡಿ ಅನ್ನಂಗಿಲ್ಲ ಅವ್ರು. ಇಲ್ಲ ಇಲ್ಲ,
ನಮಗೆ ದುಡ್ಡು ಬೇಕಾದ್ರೆ ನಾವು ಹೊಡಿದು, ದುಡ್ಡು ಬೇಡಾದ್ರೆ ನಾವು ಆಟೋ ವಾರಕ್ಕೆ ನಾವು.
ನೀವು ಆರಾಮ ವಾರದಾಗ ನೀವು ಎರಡು ಟ್ರಿಪ್ ಬಿಡ್ರಿ, ನೀವು ಎರಡು ಹೊಡೆದ್ರು ಹಾಂ ಬಂದೆ ಹಾಂ ಖಾಲಿ ಮಾಡಿ ನಡ್ರಿ.
ಅವ್ರಿಗೆ ಫಿಕ್ಸ್ ಇದೆ,
ಹಾಂ
ಹ್ಞೂ
ನಿಮಗೆ ಸ್ಯಾಲ್ರಿ ಬೇಕಿದ್ರೆ ನೀವು ಬರ್ತೀರಾ ಅಂತ.
ಹ್ಞೂ.
ಹಾಂ, ಇದ್ರ ಹೊಡೆಯಂಗಿಲ್ಲ. ಈ ಮಾಡಿದ್ರೆ ನಾವು ಮೊದಲ ನಾವು BS4 ಬಂದಾಗ ನಾವು ಇದು ಕಮ್ಮಿ ಕಮ್ಮಿ ಅಂದ್ರೆ ಡೈಲಿ ಒಂದು ಟ್ರಿಪ್ ಹೊಡೆದು ನಾನು ಹೊಡೆದೆ, ಡೈಲಿ ಒಂದು ಟ್ರಿಪ್ ಹೊಡೆದು ಬರ್ದು ಚೌಲ ಮ್ಯಾಗ ಬರ್ದು ಹಿಂಗೆ ಹೊರಬರ್ ಮ್ಯಾಗ ಹೋದ್ರು ಡೈಲಿ ಒಂದು ಟ್ರಿಪ್ ಹೊಡೆದ್ವಿ ನಾವು.
ಸೀಸನಲ್ಲಿ ಡೈಲಿ ಮಂತಿಗೆ 30 ಟ್ರಿಪ್ಪು,
ಹಾಂ, 3,000 ರೂಪಾಯಿ ಬಕ್ಷೀಸ್ ಇತ್ತು ಅವಾಗ.
ವಾರಕ್ಕೆ
ವಾರಕ್ಕೆ ಆ ಟ್ರಿಪ್ ಹೊಡೆದ್ರೆ 3,000 ರೂಪಾಯಿ ಬಕ್ಷೀಸ್ ಕೊಡ್ತೀರ. 6 ಹೊಡೆದಿವಿ, 7 ಹೊಡೆದಿವಿ, ಎಲ್ಲ ಹೊಡೆದಿವಿ.
7
ಅಂದ್ರೆ ಒಂದು ವಾರಕ್ಕೆ ಮಿನಿಮಮ್ ಅಂದ್ರೆ ಒಂದು
ಈಗಂತ ಈಗ 3 ಹೊಡಿತೀವಿ, ಈಗ 3 ಹೊಡಿದ್ವಿ ವಾರದಾಗ.
ಇವಾಗ
ಏನು ಬ್ಯಾಡ ಸಾಕು, ಆರಾಮ್ ಸರಿ ಹೋಗೋದು, ಆರಾಮ್ ಸರಿ ಬಂದು.
ನಿದ್ಗೆಟ್ ಗಾಡಿ ಹೊಡಿಯೋದು.
ಅಂದ್ರೆ ರಸ್ತಾಗಳು ಸರಿ ಇಲ್ಲ ಈಗಿನ ಟೈಮ್ದಲ್ಲಿ, ಗಾಡಿಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟು ಟ್ರಾಫಿಕ್ ಎಲ್ಲಿ ಬೇಕಲ್ಲಿ ಸಿಗ್ನಲ್ ಇವು ಆಗಿಬಿಟ್ಟವಲ್ಲ, ಗಾಡಿಗಳು ರಸ್ತಾಗ ಹರಿಯಂಗಿಲ್ಲ. ಗಾಡಿಗಳಕ ಕಿರಿಕಿರಿ ಬೇಡ, ಆರಾಮ್ ಸರಿ ಹೋಗೋದು, ಆರಾಮ್ ಸರಿ ಬಂದ್ಬಿಡೋದು.
ಆಗತ್ತೆ.
ಒಂದು ಕಡೆ 40 ಲೋಡ್ ಹಾಕವು, ಒಂದು ಗಾಡಿಯಿಂದ ಆತಾಗಿಂದ 40 ಗಾಡಿ ಬರ್ತಿರ್ತಾವೆ.
ಹಾಗೆ ಸೆಟ್ ಮಾಡಿದ್ದಾರೆ.
ಹಾಂ
ಇವಾಗ ಒಂದ್ ಕಡೆಯಿಂದ 40 ಒಂದೇ ದಿನಕ್ಕೆ ಲೋಡ್ ಆಗತ್ತೆ ಆಗತ್ತೆ.
ಹಾಂ ಹಾಕವು. ಹ್ಞೂ
ಅಲ್ಲಿಂದ ಮತ್ತೆ 40 ಗಾಡಿ ಬರ್ತಾ ಇರತ್ತೆ.
ಹಾಂ.
ಅಂದ್ರೆ ಈ ನಮ್ಮ ಕಂಪ್ನ್ಯಾಗ 40 ರೀ, ಬೇರೆ ಬೇರೆ ಹೊರಗಿನ ಗಾಡಿಗಳು ಅವು ಬರ್ತಾವೆ. ಡೈಲಿ ಒಂದು 100 ಗಾಡಿ ತುಂಬ ಬೇಕಾರಿಲ್ಲ ಅವ್ರು.
ಅವರು.
ಅಂದ್ರೆ ಅಂದ್ರೆ ಎಷ್ಟು ತಿಂಗಳು ಅಂದ್ರೆ ಈ ಮಾಲ್ ಖಾಲಿ ಮಾಡ್ಬೇಕಂದ್ರೆ ನಮ್ಮ ಶೇಟಿಗೆ ಬುಕ್ಕಿಂಗ್ ಇರ್ತದೆ.
ಅಲ್ಲಿ ಒಂದು 100 ಖಾಲಿ ಮಾಡಬೇಕು ಅವ್ ಡೈಲಿ.
ಟೆಂಡರ್ ತರ ಇಷ್ಟು ಸಾವಿರ ಟನ್ ಅಂತ ಫಿಕ್ಸ್ ಇದೆ ಅದಕ್ಕೆ.
ಹ್ಞೂ ಹಾಂ ಹಾಂ ಹ್ಞೂ
ಒಂದು ಬೋಟಿಗೆ ಬಂತಾರ 1,30,000, 1,40,000, 1,20,000,
ಟನ್ನು
ಹ್ಞೂ.
1 ಟನ್ ಹಂಗೆ ಬರ್ತದ.
ಎಷ್ಟು ಗಾಡಿ ಲೋಡ್ ಆಗುತ್ತೆ ಒಂದು ಶಿಪ್ ಬಂದ್ರೆ?
ಏ ಒಂದು ಇದು 1,30,000 ಬಂತಾರ ಒಂದು ತಿಂಗಳ ಫಿಕ್ಸ್ ಗಾಡಿ ಒಂದು ತಿಂಗಳು ಹೊಡೆದಾಗ ಖಾಲಿ ಆಕೈತದ.
3 ತಿಂಗಳೈತೆ.
ಒಂದು ಶಿಪ್ ಬಂದ್ರೆ
ಹಾಂ, ಇಲ್ಲ ಡೈಲಿ 100 ಗಾಡಿ ಆಗಕ್ಕವು.
ಹ್ಞೂ. ಅಂದ್ರೆ ದಿನ ಡೈಲಿ 100 ಗಾಡಿ ತುಂಬಬೇಕು.
ಒಂದು ತಿಂಗಳು ಡೈಲಿ 100 ಗಾಡಿ ತುಂಬ್ರೆ ಒಂದು ತಿಂಗಳು ಆಕೈತದ. ಇಲ್ಲ ಗಾಡಿ ಮಾಡಕ್ಕ
ಇದು ಪೌಡರ್ ಬರುತ್ತಾ ಅಥವಾ ಕಲ್ಲು ತರ ಬರುತ್ತಾ?
ಏ ಕಲ್ಲು ಬರ್ತದ, ಕಲ್ಲು
ಕಲ್ಲು
ಈ ಸರ ಪೌಡ್ರ್ ಈ ಸರ ಕಲ್ ಬರೋದು.
ಒಂದೊಂದ್ಸಾರಿ ಪೌಡರ್ ಬರುತ್ತೆ.
ಹ್ಞೂ. ಇಲ್ಲ ಇಲ್ಲ, ಇದು ನಿಮ್ಮದು ಕೆಂಪು ಮಣ್ಣು ಅದು ಆ ಥರ ಐತೆ.
ಹಾ, ಆ ತರ.
ಹ್ಞೂ.
ಇವಾಗ ಈ ಪೌಡರ್ ತರ ಬರಲ್ಲ.
ಇಲ್ಲ
ಇವಾಗ ಹೊಸದಾಗಿ ಬರೋರಿಗೆ ಏನಂತಾರೆ ಈ ಫೀಲ್ಡ್ಗೆ, ಈ ಕಂಪನಿಗೆ?
ಇಲ್ಲ
ನಮ್ಮ ಕಂಪ್ನ್ಯಾಗ ಹಂಗೆ ಕರ್ಕೊಳಂಗಿಲ್ಲ ರೀ ಯಾರನ್ನು. ಅಂದ್ರೆ ಹೊಸ್ದಾಗಿ ಇಲ್ಲಿ ನೀವು ಹೆಂಗೋ ಡ್ರೈವರ್ ಅಂದ್ರೆ ಇಲ್ಲಿ ಕರ್ಕೊಳಂಗಿಲ್ಲ.
ಇಲ್ಲ, ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು.
ಈಗ ನೀವು ಇಲ್ಲಿ ಕಂಪ್ನಿಯಾಗ ನೀವು ದುಡಿಯಾಕತ್ತೀರ, ನಮ್ಮ ಹುಡುಗ ಗಾಡಿ ಕೊಡ್ರಿ ಅವ್ನ್ ಸರ್ ಅಂದ್ರೆ, ನೋಡಪ್ಪ ಹೆಂಗೆ ಹೊಡಿತಾನ, ಇಲ್ರಿ ಹೊಡಿತಾನ, ನಿಮ್ಮ ಕೈಯಾಗ ಕಲ್ತಾನ ರೀ, ಚಲೋ ಹೊಡಿತಾನ ಗಾಡಿ, ಆಯ್ತು ಹಂಗಾರ ಗಾಡಿ ನೋಡಿ ನೀವು ಒಂದು ಟ್ರಿಪ್ ಸೂಟಿ ಮಾಡಿ ಆ ಟ್ರಿಪ್ ಕೊಟ್ಟರು ಅವ್ರಿಗೆ ಆಯ್ತಪ್ಪ ಕೊಟ್ಟು ಕಳ್ಸು ಅಂತ ಹೇಳ್ಬಿಡ್ತಾರೆ. ಆರ ಖುದ್ದು ಅವರಾಗೆ ಬಾರ ಗಾಡಿ ಹತ್ತನ ಕೊಡಂಗಿಲ್ಲ. ಡೈಲಿ ಅಲ್ಲೇ ಆಫೀಸಿಗೆ ಬಂದು ಹೋಗ್ಲಿ ಅವ್ರು, ನಮ್ಮ ಆಫೀಸ್ದಾಗ ಡೀಸೆಲ್ ಹಾಕ್ತಾರೆ ಬೇರೆ ಗಾಡಿ ಮ್ಯಾಗ. ಆ ಹೊಸ ಡ್ರೈವರ್ ಮಾರ ಅವ ಇಲ್ಲಿ ನಮ್ಮ ಕಡೆ ಬಂದಾನು ನೋಡಿ ನಾವು ಗಾಡಿ ಹೊಡ್ದಂಗೆ ಗಾಡಿ ಕೊಡಂಗಿಲ್ಲ, ಕೊಡೋದಿಲ್ಲ. ಮಾಲಕರದ್ದು ಏನು, ಮಾಲಕರೇ ಸನೇಕ ಹೋಗಂಗಿಲ್ಲ ಯಾರು.
ಮ್ಯಾನೇಜರ್ ಮೇಲೆ ಡಿಪೆಂಡ್.
ಎಲ್ಲ ಮ್ಯಾನೇಜರ್ ಒಬ್ಬರೇ ಮಾಡೋರು ಅವ್ರು.
ಎಲ್ಲ 80 ಗಾಡಿ ಒಬ್ಬರೇ ಮೇಂಟೆನೆನ್ಸ್ ಮಾಡ್ತಾರೆ
A to Z ಎಲ್ಲ ಅವ್ರು. 80 ಗಾಡಿ ಒಂದು 100 ಮಂದಿ ಡ್ರೈವರ್ಗಳು, ಮಿಸ್ತ್ರಿಗಳು, A to Z ಗಾಡಿ ಟೈರ್ ಹಿಡ್ಕೊಂಡು ಎಲ್ಲ ಮೇಂಟೆನೆನ್ಸ್ ಇಲ್ಲ ಅವ್ರದ್ದೇ. ಒಂದು ಬೋಟ್ ಹಿಡ್ಕೊಂಡು ಅವ್ರದ್ದೇ ಮೇಂಟೆನೆನ್ಸ್. ಮಾಲಕರಿಗೆ ಏನು ಗೊತ್ತಿಲ್ಲ, ಮಾಲಕರು ಏನೂ ಮಾತಾಡಂಗಿಲ್ಲ.
ಅವ್ರದ್ದೇ.
ಅವ್ರು ಏನು ಮುಂದೆ ಹಿಂಗಾಗೈತೆ ಕೇಳಂಗಿಲ್ಲ ಅವ್ರಿಗೆ. ಇಂತ ಯಾರು ಹೋಗಿ ಏನು ಕೇಳೋ ಅಲ್ಲೇ ಕೇಳೋದು, ಅವ್ರ ಕಡೆ ಮ್ಯಾನೇಜರ್ ಕಡೆ ಕೇಳೋದು.
ಇವಾಗ ಡ್ರೈವರ್ಸ್ ಆಗಿ ಹೊಸದಾಗಿ ಬರ್ಬೇಕಂದ್ರೆ ಅಂದ್ರೆ ಒಂದು ರಿನ್ಯೂವಲ್ ಆಗಿರ್ಬೇಕಾಗತ್ತಾ?
ಹಾಂ,
ಇಲ್ಲ, ಹಂಗೇನಿಲ್ಲ. ಆದ್ರೆ ಉಸ್ಲಿ ಬೇಕು ಅವ್ರಿಗೆ. ಯಾರೊಬ್ರು ಡ್ರೈವರ್ ಪರಿಚಯ ಹಿಡ್ಕೊಂಡು ಬಂದ್ರೆ ಗಾಡಿ ಕೊಡ್ತಾರೆ. ಹಂಗೆ ಡೈರೆಕ್ಟಾಗಿ ಹೋದ್ರೆ ಗಾಡಿ ಕೊಡೋದಿಲ್ಲ ಅವ್ರು, ಕೊಡೋದಿಲ್ಲ.
ಕೊಡೋದಿಲ್ಲ.
ಈಗ ನಮ್ಮ ಹುಡುಗ ಅಂತೇಳಿ ನಾವು ಯಾರೋ ಕರ್ಕೊಂಡು ಹಚ್ಚಿರ ಒಂದು 15 ನಿಮಿಷ ಅಡ್ಡಾಡಿಸ್ತಾರೋ ಅಂದ್ರೆ ನಮ್ಮ ಇಬ್ಬರು ಕರ್ಕೊಂಡು ಅಡ್ಡಾಡ ಅಂತಾರು.
ನೀವು
ಆಮೇಲಿಂದ ಸಹ ಗಾಡಿ ಖಾಲಿ ಇದ್ರೆ ಗಾಡಿ ಕೊಡ್ತಾರೆ, ಇಲ್ಲಿಕಂದ್ರೆ ಊರಿಗೆ ಹೋಪ ಇನ್ನೇನು ಫೋನ್ ಹಚ್ಚಿ ಕರ್ಸ್ತು ಅಂತ ಹೇಳ್ತಾರೆ.
ಗಾಡಿ ಖಾಲಿ ಇದ್ರಷ್ಟೇ.
ಹ್ಞೂ.
Okay, thank you, thank you so much, thank you.
ಧನ್ಯವಾದ.